ನೀನೇನೇ ಹೇಳಮ್ಮ, ಊರ್ ಮನೆದೇ ಹುಡುಗರು ಮಕ್ಕಳು ಸೇರ್ಕೊಂಡು ಕನ್ನಡ ರಾಜ್ಯೋತ್ಸವ ಹಬ್ಬನ ಭಾಳ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ರಮ್ಮ. ಮಾಡಕ್ಕಿಲ್ವೇ? ಹಾ, ಹುಡುಗರು ಮಕ್ಕಳು ಬಿಸಿ ರಕ್ತ. ಹಬ್ಬ ಹರಿದಿನ ಮುಂದಾಳತ್ವ ಅಂತಂದ್ರೆ ಮತ್ತೆ ಹೊಣೆಗಾರಿಕೆ ಅಂತಂದ್ರೆ ತಾ ಮುಂದೆ ನಾ ಮುಂದೆ ಸೇರ್ಕೊಂಡು ಉತ್ಸಾಹದಿಂದ ಮಾಡ್ತಾರೆ. ಆಕೆ ಏನೋ ಒಂದು ಕೆಲಸ ಕೊಟ್ರೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾರೆ ಹುಡುಗರು. ಆ ಮಟ್ಟಿಗಾಗ್ಲಿ ಅದು ಬರೀ ಕನ್ನಡ ರಾಜ್ಯೋತ್ಸವ ಅಲ್ಲ, ಯಾವ ರಾಜ್ಯೋತ್ಸವ ಆದ್ರೂ ಭಾಳ ಚೆನ್ನಾಗಿ ಹಬ್ಬ ಹರಿದಿನ ಹುಡುಗರು ಮಕ್ಕಳು ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಈ ಕೊಟ್ರೇಶಣ್ಣ, ನಿಮ್ಮ ಯಜಮಾನ್ರು ಕರಿಯಪ್ಪಣ್ಣ, ಈ ತಿಮ್ಮೇಗೌಡರು, ಆಮೇಲೆ ಕೆಂಚಪ್ಪನವರು, ಈ ಥರ ಕಟ್ಟಾಳುಗಳಿದಾರಲ್ಲ, ನಮ್ಮ ಊರಿನ ಕಟ್ಟಾಳುಗಳು, ಅವ್ರ ಕೈಗೆ ಯಾವ್ದಾನ ಒಂದು ಕೆಲಸ ಕೊಟ್ಟರು ಎಲ್ಲ ಒಟ್ಟುಗೂಡ್ತಾರೆ. ಆ ಸತ್ಯಮೇವ ಜಯತೆ ಥರ ನಾಲ್ಕು ಮುಖಕ್ಕೂ ಒಂದು ಸಿಂಹ ಇಲ್ವೇ, ಆ ಥರ ನಮ್ಮೂರಲ್ಲಿ ಎಲ್ಲರೂ ನಾಲ್ಕು ಸಿಂಹದ ಮುಖಗಳಂತೆ ಒಟ್ಟುಗೂಡ್ಬಿಟ್ಟು ಯಾವ ಕೆಲಸನಾದರೂ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ. ಕರೆಕ್ಟ್ ಕಣೆ ಹೇಳಕ್ಕ. ದುಡ್ಡು ಕಾಸಿನ ವಿಚಾರದಾಗಲಿ ಯಾವುದೇ ಒಡಕುಂಟು ಮಾಡ್ಕೊಂಡಾಗೆ ತಾ ಮುಂದು ನಾ ಮುಂದು, ನಾನ್ ಮೇಲು ನಾನು ಕೀಳು, ಈ ರೀತಿ ಮನೋಭಾವ ಇಲ್ಲ. ಎಲ್ಲ ಸರ್ಸಾಮಾನ್ಯವಾಗಿ ನಿಂತ್ಕೊಂಡು ಹಬ್ಬನ ಮಾಡ್ಕೊಂಡು ಹೋಗ್ತಾರೆ. ನಂದೇ ಹೆಚ್ಚು ನಡಿಬೇಕು, ನಂದೇ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಇರುತ್ತಲ್ಲ ಮನೋಭಾವ, ಆ ಥರ ಇಲ್ಲ. ಎಲ್ಲರೂ ಹೆಂಗಂತಾರೋ ಆಯ್ತಣ್ಣ, ಅದಕ್ಕೆ ಸರಿ ಬಿಡೋಣ, ಆಯ್ತು ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಈ ರೀತಿ ಎಲ್ಲ ಒಟ್ಟುಗೂಡ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡು ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದಾವೆ ಹಬ್ಬ. ಕನ್ನಡ ರಾಜ್ಯೋತ್ಸವ ಅಂತೂ ಸುತ್ತಮುತ್ತಲು ಊರಲ್ಲಿ ಈ ಥರ ಆಗಿಲ್ವಂತೆ, ಅಷ್ಟು ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದ ಊರವರೆಲ್ಲ ಮಾತಾಡ್ಕೊಳ್ತಾರಂತೆ. ನನಗೆ ಪಕ್ಕದೂರವ್ರು ಫೋನ್ ಮಾಡಿದ್ರು, ಹೂನಕ್ಕ ನಿಮ್ಮೂರಲ್ಲಿ ಕನ್ನಡ ರಾಜ್ಯೋತ್ಸವ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ರು, ನಮ್ಮೂರಿಗಿಂತ ಎಷ್ಟು ಚೆನ್ನಾಗಿ ಮಾಡಿದ್ರಕ್ಕ, ಬಾವುಟ ಡೆಕೋರೇಷನ್ ಅಂತೆ, ಅಲ್ಲಲ್ಲಿ ಬಾವುಟ ನಡೆದಂತೆ, ಏನದು ಬಾಳೆಕಂದು ಸೊಪ್ಪೆಲ್ಲ ನಡ್ಕೊಂಡು, ಒಳ್ಳೊಳ್ಳೆ ಕಲಾವಿದರನ್ನ ಕರ್ಸ್ಕೊಂಡು, ಅಬ್ಬಬ್ಬಬ್ಬ ನಿಮ್ಮೂರಿನ ಥರ ನಮ್ಮೂರಾಗೂ ಮಾಡಿಲ್ಲ ಕಣಕ್ಕ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕದೂರವರೆಲ್ಲ ಫೋನ್ ಮಾಡಿ ಹೇಳಿದ್ರೆ. ಹೌದೇನಮ್ಮ? ನೋಡತ್ಲಾಗೆ ಎಷ್ಟು ಖುಷಿ ವಿಚಾರ ನೋಡು. ನಿಮ್ಮ ಯಜಮಾನ್ರು ಕರಿಯಪ್ಪಂಗೆ ಈ ವಿಚಾರ ಎಲ್ಲ ಗೊತ್ತೈತೆ? ಇಲ್ಲ, ಅಕ್ಕಪಕ್ಕದವ್ರವ್ರು ಫೋನ್ ಮಾಡಿ ಹಿಂಗೆ ಹೇಳಿದ್ರು ಅಂತ ನಾನು ಹೇಳಕ್ ಹೋಗ್ಲಿಲ್ಲ ಅತ್ಲಾಗೆ. ಸುಮ್ಮನೆ ಯಾಕೆ ಅದೊಂದು ತಲೆ ಮೇಲೆ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಹೋಗ್ಲಿಲ್ಲ. ಅವರು ಈ ಥರ ವಿಚಾರಗಳು ಅವ್ರ ಹತ್ರ ಹೇಳಿದ್ರೆ, ಏ ಇಲ್ಲಿ ಬೇಡ ಅತ್ಲಾಗೆ, ನಂದೇನಿಲ್ಲ, ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಮಾಡಿದ್ರೆ ಅದು ನಾನು ಮಾಡಿದೆ, ಅದ್ರಲ್ಲಿ ಕ್ರೆಡಿಟ್ ಎಲ್ಲರಿಗೂ ಹೋಗ್ಬೇಕು ಅಂತ ಹೇಳ್ತಾರೆ ಅವರು. ಹೌದೌದು ನಿಜ. ಕರಿಯಪ್ಪಣ್ಣ ಯಾವತ್ತೂ ತಾನೇ ನಿಂತ್ಕೊಂಡು ಮಾಡಿದ್ರು ನಾನು ಮಾಡಿದೆ ಅಂತ ಹೇಳಲ್ಲ, ಎಲ್ಲರೂ ನಿಂತ್ಕೊಂಡು ಮಾಡಿದ್ವಿ, ಒಬ್ಬರಿಂದ ಏನು ನಡೆಯಲ್ಲ ಇದು, ಗುಂಪಲ್ಲಿ ಮಾಡಿದ್ರೆ Group ವರ್ಕ್ ಟೀಮ್ ವರ್ಕ್ ಇದು ಅಂತ ಹೇಳ್ಬಿಟ್ಟು ಎಲ್ಲರ ಮೇಲೆ ಹಾಕ್ಬಿಡುತ್ತೆ. ಒಳ್ಳೆಯವರು ಕರಿಯಪ್ಪಣ್ಣ, ಅವ್ರ ಮನೋಭಾವಕ್ಕೆ ಹ್ಯಾಟ್ಸ್ ಆಫ್. ಏನು ಮಾಡೋದೆ, ಎಲ್ಲ ಕೆಲಸ ಮಾಡುತ್ತೆ, ಆದ್ರೆ ಏನು ಮಾಡೋದು, ಕೆಲವೊಂದ್ಸರಿ ಕುಡ್ಕೊಂಬಂದು ದಾಂಧಲೆ ಮಾಡುತ್ತೆ. ಕುಡ್ಕೊಂಬಂದು ಸುಮ್ಮನೆ ಮಲ್ಕೊಳ್ಳೋಣ, ಊಟ ಮಾಡೋಣ ಇಲ್ಲ, ಇಲ್ದಿದ್ದೆ ಲಾ ಹೊಡೆಯುತ್ತೆ, ಬೇಗ ಬಿಟ್ಟು ಬಿಟ್ಟು ಮಾತಾಡುತ್ತೆ, ಅದೊಂದು ಬೇಜಾರು ಕಣೆ ಅಮ್ಮ. ಏನು ಸರೋಜಮ್ಮ, ಅವಾಗ ಈ ಬದುಕೆ ಬೇಡ ಅನ್ಸ್ಬಿಡುತ್ತೆ, ಕುಡ್ದು ಅಕ್ಕಪಕ್ಕ ಮನೆಯವರು ಬಂದು ಕೇಳ್ಕೊಳಂಗೆ ಮಾನ ಮರ್ಯಾದೆ ತೆಗ್ದೋಗ್ಬಿಡ್ತಾನೆ. ಅಯ್ಯಪ್ಪ, ಇರ್ಲಿ ಬಿಡತ್ಲಾಗೆ, ಎಲ್ಲರ ಮನೆ ದೋಸೆ ತೂತು ನಂಗೆ ಏನು ಮಾಡೋಕ್ಕಾಗಲ್ಲ, ಕೆಲವೊಂದ್ಸರಿ ಹಂಗಾಗುತ್ತೆ, ಸಹಿಸ್ಕೋಬೇಕು ನಾವು. ಅದಕ್ಕೆ ನಾನು ಹೋಗ್ಲಿ ಬಿಡತ್ಲಾಗೆ ಅನ್ಕೊಂಡು ಸಹಿಸ್ಕೊಂಡು ಹೋಗ್ತಿರ್ತೀನಿ. ನಮ್ಮತ್ತೆ ಪುಟ್ರಂಗತ್ತೆ ನಿಜವಾಗ್ಲೂ ಎಷ್ಟು ಸಹಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತು. ನಾನೇನು ಸಹಿಸ್ಕೊಳ್ಳೋದು, ಅವರು ಸಹಿಸ್ಕೊಳ್ಳೋದು.
ಒಂದ್ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದಿರ್ತಾರೆ, ಇನ್ನೊಂದ್ಸರಿ ಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿ ಬಂದಿರ್ತಾರೆ. ಹಾಂ, ಕುಡ್ದು ಬಂದು ಒಂದೊಂದೆಲ್ಲ ಮಾಡೋದು ಅವಯ್ಯ. ಹೋದ ತಿಂಗಳು ಕುಡ್ದು ಬಂದ್ಬಿಟ್ಟು, ಹಾಂ, ಚರಂಡಿ ಮೋರಿ ಒಳಗೆ ಬಿದ್ದೋಗಿದ್ರು. ನಾನು ಹುಡುಗರನ್ನ ಕರ್ಕೊಂಡೋಗಿ ಅವಯ್ಯನ ಎತ್ಕೊಂಬಂದು ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ಇರ್ಲಿ ಬಿಡಮ್ಮ ಅತ್ಲಾಗೆ, ಹಳೆ ವಿಚಾರಗಳೆಲ್ಲ ಯಾಕೆ ಅತ್ಲಾಗೆ? ಹಾಂ, ಹಳೆ ವಿಚಾರಗಳು ಅಂಥವೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ನೀನು ಬಿಡತ್ಲಾಗೆ. ಏನೋ ಆಗಿದ್ದಾಯ್ತು ಅನ್ಕೊಂಡು ಸುಮ್ಮನೆ ಇರ್ಬೇಕತ್ಲಾಗೆ. ಅಂಥ ವಿಚಾರಗಳ ಪದೇ ಪದೇ ಹೇಳ್ಕೊಂಡು ದೊಡ್ಡ ಮಾಡ್ಕೋಬಾರ್ದು, ಅಕ್ಕಪಕ್ಕದವ್ರಿಗೆ ಗೊತ್ತಾಗಂಗೆ. ಅಯ್ಯ, ನೆರೆ ಹೊರಗೆದಂತೆ, ಇಡೀ ಊರಿಗೆ ಗೊತ್ತಾಗೈತೆ. ಕರಿಯಪ್ಪನವರು ಕುಡ್ಕೊಂಬಂದು ಮೋರಿ ಒಳಗೆ ಬಿದ್ದೋಗಿದ್ರು. ಹೋಗಿ ಅವರ ಹೆಂಡತಿ ಶಿವಮ್ಮನೆ ಹೋಗಿ ಆಟ ಮಾಡ್ಕೊಂಡು ಕರ್ಕೊಂಬಂದೈತೆ ಅಂತ ಹೇಳ್ಬಿಟ್ಟು ಇಡೀ ಊರಿಗೆ ಗೊತ್ತು. ಈಶ್ವರಣ್ಣವರು ಅಷ್ಟೇ, ಏಯ್ ಕರಿಯಪ್ಪ ಯಾಕಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರೆದು ಬುದ್ಧಿವಾದ ಹೇಳಿದ್ರು. ಅಯ್ಯಪ್ಪ, ನಮ್ಮ ಯಜಮಾನ ಕರಿಯಪ್ಪಣ್ಣವ್ರು ಏನು ಅನ್ಬೇಕು? ಅಯ್ಯ ಈಶ್ವರಣ್ಣರೇ ಬಿಡ್ರಿ ಅತ್ಲಾಗೆ, ನಾವೇನು ದಿನ ಕುಡಿಯೋತ್ಲಾಗೆ, ಏನೋ 15 ದಿವಸ 20 ದಿವ್ಸಕ್ಕೆ ಒಂದ್ಸರಿ, ಯಾವ್ದೋ ಹಬ್ಬದ ದಿನಕ್ಕೆ ಒಂದ್ಸರಿ ಕುಡಿತೀವಿ ಅತ್ಲಾಗೆ. ಅವತ್ತು ಕುಡ್ದಾಗ ಏನೋ ಓವರ್ ಆಗಿತ್ತು, ಅದೇ ಹಾಸಿಗೆ ಅಂತ ಬಿಟ್ಟು ಚರಂಡಿ ಮೋರಿ ಒಳಗೆ ಬಿದ್ದೋಗ್ಬಿಟ್ಟು ಅತ್ಲಾಗೆ. ಬಿಡ್ರಿ ಅತ್ಲಾಗೆ, ಏನೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅವರೇ ಸುಮ್ಮನೆ ಅಂತ ಮಾತಾಡ್ಕೊಂಡು ಹೋಗ್ಬಿಟ್ರು ಅತ್ಲಾಗೆ. ಅಲ್ಲೇ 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 ಅಲ್ಲೇ, ಅದು ಬೇರೆ ಹಿಂಗಾಗ್ಬಿಡ್ತು ಅತ್ಲಾಗೆ. ಹ್ಞೂ, ಸರಿ, ಕರೆಕ್ಟ್. ಕೆಲವೊಂದ್ಸರಿ ಕುಡ್ದಾಗ ಮಾತಾಡ್ಸಿದ್ರು ಅಷ್ಟೇ ಮೈ ಮೇಲೆ ಬರುತ್ತೆ ಕರಿಯಪ್ಪಣ್ಣವರು. ಹ್ಞೂ, ಆದರೆ ಒಟ್ಟು ಎಲ್ಲರೂ ಅರ್ಜೆಂಟು ಇದ್ದಾಗ ಎಲ್ಲರೂ ಹೋಗ್ಬೇಕಾಗಿರುತ್ತೆ. ಅವಾಗ ಕುಡಿದ್ಬಿಟ್ರೆ, ಅವು ಮಾತಾಡ್ಸ್ಬಿಟ್ರೆ ಸಾಕು, ಮಾತಾಡ್ಸ್ಕೊಂಡು ನಿಂತ್ಕೊಂಡ್ಬಿಡುತ್ತೆ, ಹೋಗಕ್ಕೆ ಬಿಡಲ್ಲ. ಆ ಥರ ಎಲ್ಲ ಮಾಡುತ್ತೆ ಕೆಲವೊಂದ್ಸರಿ. ಆಗ ಕೊಟ್ರೇಶಣ್ಣ ಬಂದರು. ಓಹೋ, ಏನು ಕೊಟ್ರೇಶಣ್ಣರು ಕನ್ನಡ Rajyothsva ಮಾಡಿ ಭಾಳ ದಣದಿರಂಗೈತೆ ಇವತ್ತು. ನಿದ್ದೆ ಗಿದ್ದೆ ಜೋರಾಗಿ ಮಾಡ್ರಿ ಅತ್ಲಾಗೆ. ಭಾಳ ಒಂದು ಮೂರ್ನಾಲ್ಕು ದಿವಸದಿಂದ ಭಾಳ ತಲೆ ಕೆಡ್ಸ್ಕೊಂಡು ಹೊಡಿದಾರೆ ಅತ್ಲಾಗೆ. ರಾತ್ರಿ ಆಗಲ್ಲ ಅನ್ಕೊಂಡು ನಿದ್ದೆ ಗಿದ್ದೆ ಮಾಡಿದ್ರೆ ಇಲ್ವಾ? ಊಟ ಗೀಟ ಬಿಟ್ಕೊಂಡೆಲ್ಲ ಕೆಲಸ ಮಾಡಿದ್ದೀರಾ? ನಿದ್ದೆ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಳ್ತಾನೆ ನೀವು. ಎಲ್ಲ ರೆಸ್ಟ್ ಮಾತ್ಲಾಗೆ. ದಿನವೆಲ್ಲ ಮಾಡ್ತೀವಿ ಅತ್ಲಾಗೆ, ಕಲೆಕ್ಷನ್ ಮಾಡೋದು, ಓಟಾಡೋದು ಎಲ್ಲ ಇರ್ತವೆ ಅತ್ಲಾಗೆ. ರೆಸ್ಟ್ ಗಿಸ್ಟ್ ಮಾಡ್ಕೊಳೋದಾದ್ರೆ ಆಗಲ್ಲ. ಈಗ ನೈಟ್ ಹೊತ್ತು ಭಾಳ ಸ್ವಲ್ಪ ಒಂದು 2 ಅವರ್ ಲೇಟಾಗಿ ಎದ್ದಾಳ್ತಿದ್ದೀನಿ. ಇನ್ನೊಂದು 2-3 ದಿವಸ ಬೇಕು ಅತ್ಲಾಗೆ. ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ. ಒತ್ತಡ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತಲ್ಲ. ದುಡ್ಡು ಕೊಡೋರು ಕೊಡೋದು, ಲೈಟಿಂಗ್ಸು, ಶಾಮಿಯಾನ ಈ ಥರ ಎಲ್ಲ ತಗೊಂಬಂದಿದ್ದೀವಲ್ಲ, ತಗೊಂಬಂದಿದ್ದೇನೋ ಖರ್ಚಾಯ್ತತ್ಲಾಗೆ. ಏನೋ ಸ್ವಲ್ಪ ಕೊಡ್ಬೇಕಾಯ್ತೆ, ಬಟ್ವಾಡೆ ಮಾಡಬೇಕು. ನಮ್ಮ ಕರಿಯಪ್ಪಣ್ಣವರು, ನಮ್ಮ ತಿಮ್ಮೇಗೌಡರು ಎಲ್ಲ ಒಂದ್ಸರಿ ಸೇರ್ಕೊಂಡು ಉಂಡಿ ಕಲೆಕ್ಷನ್ ಎಲ್ಲ ಹೊಡೆದ್ಬಿಟ್ಟು ಅತ್ಲಾಗೆ ಏನೋ ಸ್ವಲ್ಪ ಕೊಡೋದೈತೆ, ಸೇರ್ಕೊಂಡು ಅತ್ಲಾಗ ಕೊಡ್ತೀವಿ. ಅದೊಂದು ಬಾಕಿ ಐತೆ. ಅದೇ ಮನೇಲಿ ಸ್ವಲ್ಪ ಮಲ್ಕೊಂಡು ಮಲ್ಕೊಂಡು ಬೇಜಾರಾದಂಗೆ ಆಗೈತೆ ಅತ್ಲಾಗೆ. ಅದಕ್ಕೆ ಎದ್ಬಿಟ್ಟು ಅತ್ಲಾಗೆ ಕೈಕಾಲು ಮುಖ ತೊಳ್ಕೊಂಡು ಚೆನ್ನಾಗಿ ಕಾದರ ಬಿಸಿನೆಲ್ಲ ಒಯ್ಕೊಂಡು ಹಿಂಗೆ ಬಂದು ನೋಡು ವಾಕಿಂಗ. ಹ್ಞೂ ಹ್ಞೂ, ಸರಿ ಕಣ, ಆಯಿತು. ನಮ್ಮ ಯಜಮಾನ್ರು ಅಷ್ಟೇ, ಇನ್ನೂ ಎದ್ದೇ ಇಲ್ಲ ನೋಡ್ರಿ. ಅಯ್ಯಪ್ಪ, ಕರಿಯಪ್ಪಣ್ಣವ್ರು ಯಾಕೆ ಇಷ್ಟು ಬೇಗ ಎದ್ದಾಳ್ತಾರೆ ಅತ್ಲಾಗೆ? ಹಾಂ, ಇನ್ನೂ ಒಂದಿನ ಅವ್ರಿಗೆ ನಿದ್ದೆ ಬೇಕು, ಇಷ್ಟು ಬೇಗ ಎದ್ದಾಳಲ್ಲ ಅವರು. ನಾವೆಲ್ಲ ಕಾರ್ಯಕ್ರಮದ ನಿರೂಪಣೆ ಮಾಡಿ ಮತ್ತು ಬೇರೆ ಬೇರೆ ಎಲ್ಲ ಕೆಲಸ ಮಾಡಿದ್ರೆ ಅವರು ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಬೆನ್ ತಟ್ಟಿದ್ದಾರೆ. ಅವರಷ್ಟು ಕೆಲಸ ಯಾರು ಮಾಡಿಲ್ಲ. ತಿಮ್ಮೇಗೌಡ್ರಂತೂ ನನ್ನ ಹೆಸರು ಉಳಿಸ್ಬಿಟ್ರಿ ಕಣ್ರು ಅಂತ ಹೇಳ್ಬಿಟ್ಟು ಭಾಳ ಖುಷಿ ಆಗ್ಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ಕನ್ನಡ Rajyotsva ಕಾರ್ಯಕ್ರಮ ಎಲ್ಲೂ ಲೋಪ ಬರ್ದಂಗೆ ಚೆನ್ನಾಗಿ ನಡ್ಸ್ಕೊಂಡು ಹೋಗಿದ್ದೀವಿ. ತಿಮ್ಮೇಗೌಡರು ಇನ್ಯಾವುದೇ ಕಾರ್ಯಕ್ರಮ ಆದರೂ ನಮ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಹೌದು ಹೌದು, ತಿಮ್ಮೇಗೌಡರು ಅಷ್ಟೇ ಭಾಳ ಖುಷಿ ಪಟ್ಟರು. ನಮ್ಮ ಯಜಮಾನರು ಅಷ್ಟೇ ಭಾಳ ಓಟಾಡಿದ್ರು ನಿಮ್ಮ ಥರನೇ. ಆಮೇಲೆ ಕನ್ನಡ Rajyotsvaದಲ್ಲಿ ನಿರೂಪಣೆ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಮ್ಮ ಬೀದಿಲೆಲ್ಲ ಅದೇ ಮಾತು ಕೊಟ್ರೇಶಣ್ಣ.
<laughs> ಹ್ಞೂ ಕಣಮ್ಮ, ಎಲ್ಲರೂ ಸಿಕ್ಕರೆಲ್ಲ ಅದನ್ನ ಹೇಳ್ತಾರೆ, ಏ ಕೊಟ್ರೇಶಣ್ಣ ಭಾಳ ಚೆನ್ನಾಗಿ ಮಾತಾಡ್ದೆ ಬಿಡೋಣ ಅತ್ಲಾಗೆ, ಆ್ಯಂಕರಿಂಗ್ ಎಲ್ಲ ಭಾಳ ಚೆನ್ನಾಗಿ ಮಾಡ್ಕೊಟ್ಟೆ ನೀವು. ನೀವು Function ಮಾಡೋಕೆನೆ ಭಾಳ ಚೆನ್ನಾಗಿ ಆಯ್ತು ಅತ್ಲಾಗೆ, ಬೇರೆಯವರು ನಿರೂಪಣೆ ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡ್ತಿದ್ರು ಇಲ್ವೋ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಅಂತ ಹೇಳಿದ್ರು. ಆದರೆ ನಾನು ಹೇಳ್ತಿದ್ದೆ, ನಾನು ಇಷ್ಟು ಚೆನ್ನಾಗಿ ಮಾಡೀನಿ, ಕರಿಯಪ್ಪಣ್ಣವ್ರಿಗೆ ಕೊಟ್ಟಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಮಾಡಿರೋರು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಹ್ಞೂ, ಕರಿಯಪ್ಪಣ್ಣ ಗೊತ್ತಲ್ಲ, ಮಾತಾಡಿದ್ರೆ ಎತ್ತಿದ ಕೈ, ಹ್ಞೂ, ಗಂಟೆ ಹೊಡೆದಂಗೆ ಮಾತಾಡ್ತಾರೆ ಅವರು. ಏ ಬೇಡ ಬಿಡತ್ಲಾಗೆ, ಈ ಕೆಲಸ ಮಾಡಿದ್ರೆ ಸಾಕತ್ಲಾಗೆ, ಅವ್ರಿಗೆ ಏನಾರ ನಿರೂಪಣೆ ಗಿರೂಪಣೆ ಕೊಟ್ಟಿದ್ರೆ ದಿನೆಲ್ಲ ಬರೀ ಮಾತಾಡ್ಕೊಂಡೆ ಇದ್ಬಿಡ್ತಾರೆ ಅತ್ಲಾಗೆ. ಹ್ಞೂ, ಕಾರ್ಯಕ್ರಮ ಮಾಡಕ್ಕೆ ಬಿಡ್ತಿಲ್ಲ, ದಿನೆಲ್ಲ ಮಾತಾಡ್ಕೊಂಡೆ ಇಟ್ಬಿಡ್ತಾರೆ ಅತ್ಲಾಗೆ. ನೀವೇ ಕರೆಕ್ಟಾಗಿ ಮಾಡಿದ್ರೆ ಸುಮ್ಮನೆ. ಹ್ಞೂ ಕಣಮ್ಮ, ಹಾಂ, ಬಿಡ್ರಿ ಅಣ್ಣ ಅತ್ಲಾಗೆ, ಹೋಗ್ಲಿ. ಹ್ಞೂ, ಒಂಚೂರು ರೆಸ್ಟ್ ಗಿಸ್ಟ್ ಮಾಡ್ರಿ. ಸರಿ ಕಣಮ್ಮ, ಆಯಿತು. ಹ್ಞೂ, ನಾನಿನ್ನು ಬರ್ತೀನಿ. ನೋಡಿದ್ರೆ, ಹಾಂ, ನಿಮ್ಮೂರಲ್ಲೂ ಇದೇ ರೀತಿ ಕನ್ನಡ ರಾಜ್ಯೋತ್ಸವ ಮಾಡಿಬಿಟ್ಟು ಹುಡುಗರ ಮಕ್ಕಳು ಮುಖಂಡರೆಲ್ಲ ಭಾಳ ಸುಸ್ತಾಗಿದ್ದಾರ? ಹಾಗಾದರೆ ಕಮೆಂಟ್ ಮಾಡಿರಿ. ಹ್ಞೂ, ಕನ್ನಡ ರಾಜ್ಯೋತ್ಸವ ಚೆನ್ನಾಗಿತ್ತು ಅಂತ ಏನಾರು ಅನ್ಸಿದ್ರೆ ನಿಜವಾಗ್ಲೂ ಜೈ Karnataka ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನು ಯಾರ್ಯಾರು Malnad ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ.